ನ್ಯೂಯಾರ್ಕ್ನಲ್ಲಿ ನಡೆದ ಟಿ ಟ್ವೆಂಟಿ ವಿಶ್ವಕಪ್ನ ಹತ್ತೊಂಬತ್ತನೇ ಪಂದ್ಯದಲ್ಲಿ ಪಾಕಿಸ್ತಾನ ವಿರುದ್ಧ ಟೀಮ್ ಇಂಡಿಯಾ ಆರು ರನ್ಗಳ ರೋಚಕ ಜಯ ಸಾಧಿಸಿದೆ. ರಣರೋಚಕ ಹೋರಾಟಕ್ಕೆ ಸಾಕ್ಷಿಯಾಗಿದ್ದ ಈ ಪಂದ್ಯದಲ್ಲಿ ಸೋಲ್ತಾ ಇದ್ದ ಹಾಗೆ ಪಾಕ್ ಆಟಗಾರ Naseem Shah ಕಣ್ಣೀರು ಹಾಕಿದ್ದಾರೆ. ಒಂಬತ್ತನೇ ಕ್ರಮಾಂಕದಲ್ಲಿ ಕಣಕ್ಕಿಳಿದಿದ್ದ Naseem Shah ಅಂತಿಮ ಓವರ್ ವೇಳೆ ದಿಟ್ಟ ಹೋರಾಟ ಪ್ರದರ್ಶಿಸಿದ್ರು. ನಾಲ್ಕು ಎಸೆತಗಳನ್ನು ಎದುರಿಸಿದ್ದ ನಸೀಂ ಎರಡು ಫೋರ್ಗಳೊಂದಿಗೆ ಹತ್ತು ರನ್ ಬಾರಿಸಿದ್ರು. ಇಷ್ಟಾದರೂ ಪಾಕ್ ತಂಡಕ್ಕೆ ಗೆಲುವು ತಂದುಕೊಡೋದಕ್ಕಾಗ್ಲೇ ಇಲ್ಲ. ಅತ್ತ ಟೀಮ್ ಇಂಡಿಯಾ ಆರು ರನ್ಗಳಿಂದ ರೋಚಕ ಜಯ ಸಾಧಿಸ್ತಾ ಇದ್ದ ಹಾಗೆ ಇತ್ತ ದುಃಖ ತಪ್ತನಾದ Naseem Shah ಅಳೋದಕ್ಕೆ ಶುರು ಮಾಡಿದ್ರು. ಈ ವೇಳೆ ಸಹ ಆಟಗಾರ ಶಾಹೀನ್ ಅಫ್ರೀದಿ ಸಮಾಧಾನ ಪಡಿಸೋದಕ್ಕೆ ಟ್ರೈ ಮಾಡಿದ್ರು. ಇನ್ನು ಶೇಕ್ ಹ್ಯಾಂಡ್ ನೀಡೋ ವೇಳೆ ಟೀಂ ಇಂಡಿಯಾ ನಾಯಕ Rohit sharma ಕೂಡ ಪಾಕ್ ತಂಡದ ಯುವ ವೇಗಿಯನ್ನ ಸಮಾಧಾನ ಪಡಿಸ್ತಾ ಇರುವುದು ಕಂಡುಬಂತು. ಈ ಭಾವುಕ ಕ್ಷಣಗಳ ಫೋಟೋಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಹಾಗೆ ಯುವ ಆಟಗಾರನ ಪ್ರದರ್ಶನಕ್ಕೆ ಪಾಕ್ ಕ್ರಿಕೆಟ್ ಪ್ರೇಮಿಗಳು ಮೆಚ್ಚುಗೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ಪಂದ್ಯ ಮುಗಿದ ಮೇಲೆ ಮಾತನಾಡಿದ Rohit sharma, ಪಾಕ್ ವಿರುದ್ಧದ ಗೆಲುವು ಖುಷಿ ಕೊಟ್ಟಿದೆ, ಆದ್ರೆ ನಾವು ಈ ಪಂದ್ಯದಲ್ಲಿ ಉತ್ತಮವಾಗಿ ಬ್ಯಾಟಿಂಗ್ ಮಾಡಲಿಲ್ಲ ಅನ್ನೋದೇ ಸತ್ಯ. ನಮ್ಮ ಅರ್ಧ ಇನ್ನಿಂಗ್ಸ್ ಚೆನ್ನಾಗಿತ್ತು, ಆದ್ರೆ ಮಧ್ಯಮ ಕ್ರಮಾಂಕದಲ್ಲಿ ಕಳಪೆ ಬ್ಯಾಟಿಂಗ್ ಪ್ರದರ್ಶನ ನೀಡಿದ್ದೀವಿ. ಯಾರೂ ಕೂಡ ಉತ್ತಮ ಜೊತೆಯಾಟ ಆಡ್ಲಿಲ್ಲ. ಪ್ರಾಮಾಣಿಕವಾಗಿ ಹೇಳ್ಬೇಕಂದ್ರೆ ಕಳೆದ ಪಂದ್ಯಕ್ಕೆ ಕಂಪೇರ್ ಮಾಡಿದ್ರೆ ಈ ಸಲ ಉತ್ತಮ ಪಿಚ್ ಇತ್ತು, ಉತ್ತಮ ಬ್ಯಾಟಿಂಗ್ ಪ್ರದರ್ಶನ ನೀಡಬಹುದಾಗಿತ್ತು. ಆದ್ರೆ ನಮ್ಮ ಉತ್ತಮ ಬ್ಯಾಟಿಂಗ್ ಪ್ರದರ್ಶನ ಇಲ್ಲಿ ಫೇಲ್ಯೂರ್ ಆಯ್ತು ಅಂತ Rohit sharma ಹೇಳ್ಕೊಂಡ್ರು. ಹಾಗೆ ನಮ್ಮ ಬೌಲಿಂಗ್ ವಿಭಾಗ ಅತ್ಯುತ್ತಮ ಪ್ರದರ್ಶನ ಕೊಟ್ಟಿದೆ. ಇಂತಹ ಪ್ರದರ್ಶನ ತಂಡದ ಆತ್ಮವಿಶ್ವಾಸವನ್ನ ಜಾಸ್ತಿ ಮಾಡುತ್ತೆ. ನಾವು ಬ್ಯಾಟಿಂಗ್ನಲ್ಲಿ ಹೇಗೆ ಸಾಂಘಿಕ ಪ್ರದರ್ಶನ ನೀಡಬಲ್ಲೆವೋ ಅದೇ ರೀತಿ ಬೌಲಿಂಗ್ನಲ್ಲೂ ಕೂಡ ನೀಡಬಹುದು ಅನ್ನೋದಕ್ಕೆ ಇದು ಸಾಕ್ಷಿ. ಇಲ್ಲಿ ಪ್ರತಿಯೊಬ್ಬರ ಕೊಡುಗೆ ಕೂಡ ಬದಲಾವಣೆಯನ್ನ ತರುತ್ತೆ. ಅದರಲ್ಲೂ ಬುಮ್ರಾ ಏನ್ ಮಾಡಬಹುದು ಅನ್ನೋದು ಎಲ್ರಿಗೂ ಗೊತ್ತಿರೋ ವಿಚಾರ. ಹೀಗಾಗಿ ಇದೇ ಫಾರ್ಮ್ ಅನ್ನ ಬುಮ್ರಾ ವಿಶ್ವಕಪ್ ಉದ್ದಕ್ಕೂ ಪ್ರದರ್ಶಿಸಲಿ ಅಂತ ಬಯಸ್ತೀನಿ ಅಂತ Rohit sharma ಹೇಳ್ಕೊಂಡ್ರು.